ಈಗ ಮನ್ಯಾಗ ಹೊಡೆದ್ರೆ ಅದ್ರ ಮ್ಯಾಗ ಕಾಂಟೆಂಟ್ ಮಾಡಿದೆ.
ಓ.
ಒಟ್ ಏನೇನು ರಿಲೇಟ್ ಆಕೇತಲ್ಲ ನಂಗೆ.
ಹಾಂ
ಆಮೇಲೆ ಸ್ಕೂಲ್ ಒಳಗೆ ಏನೇನು ಆಕಿತ್ತು ಅದ್ರ ರಿಲೇಟೇಬಲ್ ಮಾಡ್ತಿದ್ದೆ. ಈ ಕಾಲೇಜ್ ಇಂಜಿನಿಯರಿಂಗ್ ಈಗಂತೂ ಸಿಕ್ಕಾಪಟ್ಟೆ ಕಾಂಟೆಂಟ್ ಸಿಗತ್ತದೆ ಇಂಜಿನಿಯರಿಂಗ್ ಇಂದ.
ಹಾಂ. ಓ.
ಲವ್ ಸ್ಟೋರೀಸ್ ಎಲ್ಲ ಹಾಕಾಕ್ಬಿಟ್ರೆ ಯಾಕಾಯ್ತು ಸುದ್ದಿ.
ಅಯ್ಯೋ ರಾಮ, ಯಾಕೆ?
ನನಗೆ ಏನಕ್ಕೆ ನಂಗೆ ಉದ್ದದೇನಿ ಇದಕ್ಕೆ ಮಂದಿ ಮಾತಾಡ್ತಿದ್ರು, ಅದ್ರ ಮ್ಯಾಗ ಕಾಂಟೆಂಟ್ ಬರ್ದೆ.
ಹ್ಮ್. ಹಾಂ ಹಾಂ
ಆಮೇಲೆ ಗುಳ್ಳಿ ಹಾಕತ್ತು ನಡಕ್ಕೆ, ಅದ್ರ ಮ್ಯಾಗ ಬರ್ದೆ.
ಹಾಂ. ಓ.
ಆಮೇಲೆ ಕೂದ್ಲ ಉದ್ದಿತ್ತು, ಅದ್ರ ಮ್ಯಾಗ ಬರ್ದೆ.
ಹಾಂ.
ಒಟ್ಟ ಎದ್ರ ಮ್ಯಾಗ ಕುಂತ ರ್ಯಾಂಟ್ ಮಾಡ್ತಿದ್ದೆ. ಸೊ ಅದು ರಿಲೇಟ್ ಆಕಿತ್ತು ಮಂದಿಗೆ.
ನೀವು ಮಾಡೋ ಅಪ್ಪ ಮಗನ್ ರೀಲ್ಸ್ಗೆ ತುಂಬಾ ಜನ ಫಾಲೋವರ್ಸ್ ಇದ್ದಾರೆ, ಸಖತ್ ಇಷ್ಟ ಆಗಿದೆ ಎಲ್ರಿಗೂ, ವೈರಲ್ ಆಗೋಗಿದೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಸೊ ಈ ಕಾನ್ಸೆಪ್ಟ್ ನಿಮಗೆ ಹೊಳ್ದಿದ್ದು ಹೇಗೆ? ಇದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಇಂದ ಮಾಡಿದ್ದ ಏನ್ ಕತೆ?
ಅಂದರೆ ಸಂತೋಷ್ ಕೆರೆ ಅಂತೇಳಿ ಇನ್ನೊಬ್ರು ಕ್ರಿಯೇಟ್ರ್ ಅವ್ರು, ನನಗೂ ಅವ್ರ ನಾಟಕದಿಂದನೇ ಪರಿಚಯ ಆದವರು.
ಹ್ಮ್. ಓ ಸರಿ. ಹ್ಮ್ ಹ್ಮ್
ನಾಟಕದಿಂದ ಪರಿಚಯ ಆಗಿ ಆಮೇಲೆ ಅವ್ರು ಮೊದಲಿಂದನೂ ವೀಡಿಯೋಸ್ ಮಾಡ್ತಿದ್ರು. ಅವ್ರು ಯೂಟ್ಯೂಬರ್, ಆಮೇಲೆ ಇನ್ಸ್ಟಾದಾಗೂ ಕಾಂಟೆಂಟ್ ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್.
ಬಟ್ ನನಗೆ ಅವಾಗಿನೂ ಇಂಟ್ರೆಸ್ಟ್ ಇರಲಿಲ್ಲ ಇನ್ಸ್ಟಾದಾಗ ಹೆಂಗೆ ಏನು ಆಕೈತಿ, ಅಲ್ಗೋರಿದಮ್ ಹೆಂಗೆ ವರ್ಕ್ ಆಕೈತಿ ಏನು ಗೊತ್ತಿಲ್ಲ.
ಓಕೆ.
ಸೊ ಆಮೇಲೆ ಅವ್ರ ಜೊತೆ ಒಂದು ಫಸ್ಟ್ ಕಾನ್ಸೆಪ್ಟ್ ಮಾಡಿದ್ವಿ, ಅದು ರೀಚ್ ಆಗ್ಬಿಡ್ತು, ಭಾಳ ಹೆವಿ ರೀಚ್ ಆಗ್ಬಿಡ್ತು.
ಓ. ಹಾಂ.
ಅವಾಗ ಮಂದಿ ಲೈಕ್ ಮಾಡಕತ್ತೆ. ಸೊ ಅದು ಸೀರೀಸ್ ಅಪ್ಪ ಮಗ ಸೀರೀಸ್ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ.
ಈ ಥರ ಅಪ್ಪ ಮಗನ್ ಕಾನ್ಸೆಪ್ಟ್ಗೆ ನೀವು ನಿಮ್ಮ ತಂದೆನೇ, ನಿಮ್ಮ ತಂದೆನೂ ಆಕ್ಟ್ ಮಾಡಿದ್ದಾರೆ
ಹ್ಞೂ ಹಾಂ ಹಾಂ ಹೌದು ಹೌದು ಹೌದು. ಹಾಂ, ಇಲ್ಲ ಇಲ್ಲ ಆ್ಯಕ್ಟ್ ಮಾಡಿಲ್ಲ, ಅವರಿಂದನೇ ಭಾಳ ಕಾಂಟೆಂಟ್ ತೊಗೊಂಡು.
ಅದನ್ನ?
ಬಟ್ ಎಲ್ಲ ಅಲ್ಲ, ಎಲ್ಲ ಕೆಲವೊಂದು.
ಕೆಲವೊಂದು ಡಿಸ್ಕ್ಲೇಮರ್ ಹಾಕ್ಬಿಟ್ರಿ.
ಹಾಂ, ಎಲ್ಲ ಅಲ್ಲ.
ಅಲ್ಲ, ನಾನು ಕೇಳಕ್ ಬಂದಿದ್ದು ಏನಂತಂದ್ರೆ, ಈಗ ಅಪ್ಪ ಮಗನ್ ಕಾನ್ಸೆಪ್ಟ್ಗೆ ನೀವು ನಿಮ್ಮ ತಂದೆನೇ, ನಾನು ತಂದೆನೇ ಆ್ಯಕ್ಟ್ ಮಾಡಿಸಿ ರೀಲ್ ಮಾಡ್ಬೋದು ಅಂತ ಯಾವ ಥರ ಅನ್ಸಿದ್ಯಾ? ಇಲ್ವಾ? ಅಯ್ಯೋ ಯಾಕೆ ಕೇಳಕ್ ಭಯನಾ?
ಅವ್ರು ನಂಗೆ ರೀಲ್ ಮಾಡ್ಬೇಡ ಅಂತಾರೆ, ಅವ್ರ ರೀಲ್ ಒಳಗೆ ಮಾಡೋದು.
ಅಯ್ಯೋ. ಸೊ ಹಂಗಂದ್ರೆ ಅಪ್ಪ ಸಪೋರ್ಟ್ ಮಾಡಲ್ವಾ ರೀಲ್ಸ್ ಮಾಡೋಕ್ಕೆ?
ಸಪೋರ್ಟ್ ಅಂದ್ರೆ education first Preference.
first.
ಹಾಂ, ಓದ್, ಹಾಂ, ಏನಾರ ಮಾಡ.
ಸೊ ಫಸ್ಟ್ ಓದ್ ಮುಗ್ಸು, ಆಮೇಲೆ ಏನಾದ್ರು ಮಾಡ್ಕೊಂತ. ಹಾಂ, ಬಟ್ ಇವಾಗ ಹಾಗಾದ್ರೆ ರೀಲ್ಸ್ ಮಾಡ್ತಾ ಇದ್ರಲ್ಲ ನೀವು, ಬಿಟ್ಟಂತೂ ಇಲ್ಲ ಅದನ್ನ, ಬೈತಿರ್ತಾರ?
ಹ್ಞೂ ಹ್ಞೂ ಬೈತ
ಅಯ್ಯೋ ಅಮ್ಮ.
ಅಮ್ಮ. ಹಾಂ, ನಾನು ಫಸ್ಟ್ ಯಾವುದೋ ವಿಡಿಯೋ ಮಾಡಿದ್ರು ಫಸ್ಟ್ ಹೋಗಿ ತೋರಿಸ್ತೇನೆ ನಮ್ಮ ಮಮ್ಮಿಗೆ.
ಹಾಂ ಹಾಂ ಹಾಂ.
ತೋರಿಸಿ ಅವ್ರ ರಿಯಾಕ್ಷನ್ ನೋಡ್ತೇನೆ. ಅವ್ರು ನಗಾಕತ್ತಾರ ಏನೋ ಅಂತಂದರೆ ಸ್ವಲ್ಪ ವರ್ಕ್ ಆಕೈತಿ ಅಂತ ಗೊತ್ತಾಗಿ ಅಪ್ಲೋಡ್ ಮಾಡ್ತೇನೆ.
ಓಕೆ.
ಅವ್ರ ಹಾಂ ಹಾಂ ಕೇಳ್ತೇನೆ ಕೇಳ್ತೇನೆ.
ಸೊ ಕೇಳ್ತೀರಾ ಮನೆಯಲ್ಲಿ ಈಗ ಒಂದು ರೀಲ್ಸ್ ಮಾಡಿ ಪೋಸ್ಟ್ ಮಾಡೋದಕ್ಕೆ ಮುಂಚೆ?
ಹಾಂ, ಪ್ರತಿಯೊಂದು ಕೇಳೋದಿಲ್ಲ
ಸೊ ಪ್ರತಿಯೊಂದು ರೀಲ್ಸ್ಗೂ ಕೇಳ್ತೀರಾ? ಓಕೆ. ಅಪ್ಪ ಅಮ್ಮನ ರೀಲ್ಸ್ ಮಾತ್ರ ಕೇಳೋದಾ?
ಅಲ್ಲ. ಹಾಂ, ಒಂದಿಷ್ಟು ಕೋಟೆಡ್ ಇದ್ದಿದ್ದು ಕೇಳ್ತೇನೆ, ಒಂದಿಷ್ಟು ರಾ ಕಾಂಟೆಂಟ್ ಇರ್ತಾವಲ್ಲ
ಹಾಂ. ಓ, ಅದೆಲ್ಲ ಕೇಳಕ್ ಹೋಗಲ್ವಾ?
ಅವೆಲ್ಲ ಕೇಳೋದಿಲ್ಲ, ಅಲ್ಲೂ ತೋರ್ಸೋದಿಲ್ಲ.
ಅಲ್ಲಿ ನೋಡ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಬಿಡ್ತೀರಾ? ಅಲ್ಲೂ ತೋರ್ಸಲ್ವಾ? ಮತ್ತೆ ಹೇಗೆ?
ಬೈತಾರಕ್ಕ ಅಂಥವೆಲ್ಲ ಮಾಡಿ
ಅಲ್ಲ, ಬಟ್ ಈಗ ಅವ್ರಿಗೆ ತೋರಿಸ್ದಲ್ಲ ಅಂದ್ರೆ ಹೇಗೆ ನೋಡ್ತಾರಲ್ವ ಅವರು?
ನೋಡೋದಿಲ್ಲ ಅವ್ರು ಅಷ್ಟು. ನಾನೇ ತೋರಿಸ್ದಾಗ ನೋಡಿರ್ತಾರೆ.
ಏನಾದ್ರು ಬ್ಲಾಕ್ ಮಾಡ್ಬಿಟ್ಟಿದ್ದೀರಾ ನೀವು?
ಹಾಂ,
ಅಯ್ಯೋ ಅಯ್ಯೋ ದೇವ್ರೇ, ಏನಪ್ಪ ಅಪ್ಪ ಅಮ್ಮನೇ ಬ್ಲಾಕ್ ಮಾಡ್ಬಿಟ್ಟಿದ್ದಾರೆ ಸೋಷಿಯಲ್.
ನೋಡೋದಿಲ್ಲ,
ಬಟ್ ಈಗ ನೋಡಿದ್ಮೇಲೆ ಗೊತ್ತಾಗುತ್ತೆ ಅವ್ರಿಗೆ ನೀವು ಬ್ಲಾಕ್ ಮಾಡಿದ್ದೀರಾ ಅಂತ.
ಇದನ್ನೂ ತೋರಿಸೋದಿಲ್ಲ. ಇನ್ನೊಂದು ಸೆಗ್ಮೆಂಟ್ ಯಾವ್ದಾದ್ರು ತೋರಿಸಿಡ್ತೇನೆ YouTube.
ಅಯ್ಯೋ ಅಯ್ಯೋ ದೇವ್ರೇ, ಏನ್ ಜಮಾನ ಅಂತಪ್ಪ. ಬಟ್ ಯಾವ ಜೋಕ್ಸ್ ಅಪಾರ್ಟ್, ನಿಜವಾಗ್ಲೂ ಅಪ್ಪ ಮಗನ್ ರೀಲ್ಸ್ ಕಾನ್ಸೆಪ್ಟ್ಸ್ ಅಂತೂ ಸಾಕಷ್ಟು ಜನಕ್ಕೆ ಅದು ರಿಲೇಟ್ ಆಗುತ್ತೆ ಅಂತ ಅನ್ಸುತ್ತೆ ಅಲ್ವಾ ಅದು?
ಹ್ಞೂ ಹಾಂ ಹಾಂ, ನಮ್ಮ ಕಡೆ ರಿಲೇಟ್ ಆಕೈತಿ, ನಮ್ಮ ಕಡೆ.
ನಿಮ್ ಕಡೆ ಎಲ್ಲೂ ಆಗುತ್ತೆ ಅನ್ಸುತ್ತೆ.
ಹಾಂ ಹಾಂ ಹ್ಞೂ ಎಮೋಷನ್ ಸೇಮ್.
ಅಪ್ಪ ಮಗ ಅಂದ್ರೆ ಅದೊಂದು ಇಮೋಷನ್ ಸೇಮ್ ಎಲ್ಲ ಕಡೆನೂ.
ಹಾಂ
ಸೊ ಯಾ, ನಿಮ್ಮ ರೀಲ್ಸ್ಗಳಲ್ಲಿ ಕಲ್ಯಾಣಿ ಸವದಿ ಅನ್ನೋರು ಇರ್ತಾರೆ, ಸೊ ಅವ್ರ ಬಗ್ಗೆ ಹೇಳಿ ನಮಗೆ.
ಹಾಂ ಹಾಂ. ಕಲ್ಯಾಣಿ ಅಕ್ಕಾಗ ನಾನು ಮೀಟ್ ಆಗಿದ್ದೆ, ನಾ ಜಿಮ್ಮಿಗೆ ಜಾಯ್ನ್ ಆಗಿದ್ದೆ.
ಓ
ಏನಿಲ್ಲ,
ಸಿಕ್ಸ್ ಪ್ಯಾಕ್ ಆ್ಯಬ್ಸ್ ಎಲ್ಲ ಮಾಡಿದ್ದೀರಾ?
2 ವಾರ ಹೋದೆ, ಬಿಟ್ಟೆ.
ಹಾಂ.
ಆಮೇಲೆ
ಅಯ್ಯಯ್ಯೋ. ಹಾಂ.
ಹೋಗಿದ್ದೆ. ಅವಾಗ ಅಲ್ಲಿ ಪರಿಚಯ ಅಲ್ಲಿ ಕಲ್ಯಾಣಿ ಅಕ್ಕ, ಆಕಿನೂ ಸೇಮ್ ಜಿಮ್ ಇದ್ಲ.
ಓಕೆ. ಓಕೆ.
ಅವಾಗ ಹಿಂಗೆ ಹಿಂಗೆ ವಿಡಿಯೋಸ್ ಮಾಡೋಣ ಅಂತ ಹಿಂಗೆ ಡಿಸ್ಕಸ್ ಮಾಡಿದ್ವಿ.
ಹ್ಞೂ.
ಆಮೇಲೆ ಒಂದಿನ ಕುಂತ ಡಿಸ್ಕಸ್ ಮಾಡಿ ವಿಡಿಯೋ ಸ್ಟಾರ್ಟ್ ಮಾಡಿದ್ವಿ.
ಓಕೆ.
ಅದು ಮಂದಿಗೆ ರೀಚ್ ಆಕತ್ತೆ. ಒಂದು ಮದ್ವೆ ಕಾನ್ಸೆಪ್ಟ್ ಮಾಡಿದ್ವಿ ನಾವು, ಲವ್ ಮ್ಯಾರೇಜ್ ಅಂತೇಳಿ.
ಹ್ಞೂ. ಹಾಂ.
ಅದು ಸ್ವಲ್ಪ ಜಾಸ್ತಿ ಹೋಗ್ಬಿಡುತ್ತೆ. ಒಂದೇ ದಿನದೊಳಗೆ 5 ಮಿಲಿಯನ್ನು 6 ಮಿಲಿಯನ್ ವ್ಯೂಸ್ ಹೋಗ್ಬಿಡುತ್ತೆ, ರೀಚ್ ಆಗ್ಬಿಡುತ್ತೆ.
ಓ, ಹಾಂ ಹಾಂ.
ಸೊ ಅದನ್ನ ಈಗ ಆ ಸೀರೀಸ್ ಮಾಡ್ಬೇಕು ಇನ್ಮೇಲೆ.
ಸೊ ಇನ್ನು ಕಂಟಿನ್ಯೂ ಮಾಡ್ಬೇಕು ಅದನ್ನ ಈಗ ಅಪ್ಲೋಡ್ ಮಾಡಬೇಕು.
ಹಾಂ, ಶೂಟ್ ಮಾಡೇವಿ, ಇನ್ನೂ ಅಪ್ಲೋಡ್ ಮಾಡ್ಬೇಕು ಸೀರೀಸ್. ಹಾಂ,
ಓಕೆ. ಸೊ ಈ ಥರ ಇನ್ಯಾರ್ಯಾರಿದ್ದಾರೆ ನಿಮ್ಮ ರೀಲ್ಸ್ಗಳಲ್ಲಿ ಕಲ್ಯಾಣಿಯವ್ರ ಜೊತೆಗೆ?
ಕಲ್ಯಾಣಿ ನಾನು ನಾನು ಕೊಲ್ಯಾಬ್ ಮಾಡೋ ಕ್ರಿಯೇಟರ್ಸ್ ಅಂದ್ರೆ ಸೂರಜ್, ಚೈತನ್ ಅಣ್ಣ, ಶಿವು, ಈಶ್ವರ್, ಆಮೇಲೆ ಕಲ್ಯಾಣಿ, ಸಂತೋಷ್ ಕೇರಿ, ಆಮೇಲೆ ಈ ಕಡೆ ಉಡಾಳಣ್ಣ, ವಾದಿರಾಜಣ್ಣ, GJ Krish, ಇವರೆಲ್ಲ ಈ ಕಡೆ ಎಲ್ಲ ಇವ್ರ ಜೊತೆ ಎಲ್ಲರ ಜೊತೆ ಮಾಡೇವಿ ಅಕ್ಕ.
ಹ್ಞೂ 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 ಹ್ಞೂ.
ಹಾಂ, ಹ್ಞೂ, ಹಾಂ, ಸ್ಯಾಮ್ ಸಮೀರ್ ಅಣ್ಣ, ಇವರೆಲ್ಲರ ಜೊತೆ ಮಾಡೇವಿ.
ಸೊ ಒಟ್ಟಿನಲ್ಲಿ ಎಲ್ಲರೂ ಸೇರಿ ಧೂಳು ಎಬ್ಬಿಸ್ತಾ ಇರ್ತೀರಾ ಸೋಷಿಯಲ್ ಮೀಡಿಯಾದಲ್ಲಿ. ಓಕೆ.
ಹಾಂ
ಸೊ ಈಗ ಜಿಮ್ ಸೇರ್ಕೊಂಡು 2 ವಾರಕ್ಕೆ ಬಿಟ್ಬಿಟ್ಟೆ ಅಂತಂದ್ರಿ, ಯಾಕೆ ಬಿಟ್ರಿ ಅಂತ ಗೊತ್ತಾಗ್ಲಿಲ್ಲ ನನಗೆ.
ಹಾಂ,
ಆ್ಯಂಡ್ ಆ ಜಿಮ್ ಕಾನ್ಸೆಪ್ಟ್ ಇಟ್ಕೊಂಡು ಏನಾದರೂ ಮಾಡಿದ್ದೀರಾ?
ಜಿಮ್ನ ಕಾನ್ಸೆಪ್ಟ್ ಮಾಡ್ಬೇಕಂತ ಎಲ್ಲ ಡಿಸ್ಕಸ್ ಮಾಡೇವಿ, ಅದು ಇನ್ನೂ ಶೂಟ್ ಮಾಡ್ಬೇಕು, ಅದು ಮಾಡ್ತೀವಿ.
ಓಕೆ. ಸೊ ಏನಕ್ಕೆ ಬಿಟ್ಬಿಟ್ಟಿದ್ದೇನಕ್ಕೆ ನೀವು ಜಿಮ್ನ?
ಅದು ಏನೇನೋ ಕೈಕಾಲು ಹಿಡ್ಕೊಂಡ್ಬಿಡ್ತಾವ ಅದು.
ಕೈ.
ಆಮೇಲೆ ಈಗ ನಾ ಒಂದಿನ ಜಿಮ್ಮಿಗೆ ಹೋದೆ ಅಂದ್ರೆ ಇಡೀ ದಿನ ವೇಸ್ಟ್ ಮಾಡ್ತೀನಿ.
ಹಾಂ. ಅಯ್ಯಯ್ಯೋ
ನಾ ಎಲ್ಲಿ ಕೆಲಸನೂ ಮಾಡೋದಿಲ್ಲ, ಕೈಕಾಲು ಮಾತು ಬಿಡುತ್ತಾವ, ಸುಮ್ಮನೆ ಆಗ್ಬಿಡುದು, ಕುಂತು ಬಿಡುದು ಹಿಂಗೇನಾರ.
ಅಯ್ಯಯ್ಯೋ. ಹಾಂ.
ಆಮೇಲೆ ಡಯಟ್ ಫಾಲೋ.
ಈಗ ನೀವು ಕಾಲೇಜ್ಗೆ ಹೋಗ್ಬೇಕಲ್ವ, ಹೆಂಗೆ ದಿನ ಹೆಂಗೆ?
ಹಾಂ, ಅದೇ ಪ್ರಾಬ್ಲಮ್. ಕಾಲೇಜಿಂದ ಬಂದು ಜಿಮ್ಮಿಗೆ ಹೋಗಿ ಮುಗೀತು, ಸತ್ತನ ಆಡೆ, ಏನು ಮಾಡೋಕ್ಕಾಗೋದಿಲ್ಲ.
ಹಾಂ ಹಾಂ. ಅಯ್ಯಯ್ಯೋ. ಹಾಂ.
ಅದಕ್ಕೆ ಕಾಲೇಜ್, ಜಿಮ್, ವಿಡಿಯೋಸ್ ಎಲ್ಲ ಆಗಲಿಲ್ಲ ಅಂತೇಳಿ ಬಿಟ್ಟೆ ಈಗ ಸದ್ಯ.
ಎಲ್ಲನೂ ಬೇಡ, ಒಂದೊಂದೇ ತೊಗೊಳ್ಳೋಣ ಅಂತಂದು.
ಹಾಂ,
ಹಾಂ. ಸೊ ಜಿಮ್ ಸೇರ್ಕೊಂಡಿದ್ದ ಉದ್ದೇಶ ಏನು? ಬಾಡಿ ಬಿಲ್ಡಿಂಗ್ ಮಾಡಬೇಕು ಅಂತನಾ, ಸಿಕ್ಸ್ ಪ್ಯಾಕ್ ಆ್ಯಬ್ಸ್ ಮಾಡ್ಬೇಕಂತನಾ? ಹಾಂ.
ಅಂದ್ರೆ ನಂದೊಬ್ಬರು ಫ್ರೆಂಡ್ ಸಜೆಸ್ಟ್ ಮಾಡಿದ್ರು ಹಿಂಗೆ ಜಾಯಿನ್ ಆಗಿ ಸ್ವಲ್ಪ ಅಂತ.
ಅಲ್ಲ, ಈಗ ಕೆಲವರು ಬಾಡಿ ಬಿಲ್ಡ್ ಮಾಡಕ್ಕೆ ಹೋಗ್ತಾರೆ, ಕೆಲವರು ವೆಯ್ಟ್ ಲಾಸ್ ಮಾಡ್ಕೊಳಕ್ ಹೋಗ್ತಾರೆ. ನೀವು ಯಾವ ರೀಸನ್ ಜಿಮ್?
ನಾ ಬಾಡಿ ಬಿಲ್ಡ್ ಗಿಲ್ಡ್ ಎಲ್ಲ ಇಲ್ಲ, ನಂದು ಸೈಜ್ ಟಿ ಶರ್ಟ್ ಪ್ಯಾಂಟ್ ನಂಗೆ ಕರೆಕ್ಟ್ ಆದ್ರೆ ಸಾಕು.
ಮತ್ತೆ
ನಂಗೆ ಯಾವ ಪ್ಯಾಂಟ್
ಈಗ ಯಾವ ಆ್ಯಂಗಲಿಂದ ಕರೆಕ್ಟಾಗಿಲ್ಲ ಇದು?
ಇದು ನಾ ಯಾವ ತೊಗೊಂಡು ಓವರ್ ಸೈಜ್ದು ನಂಗೆ ಅದು ಓವರ್ ಸೈಜ್ ಇರೋದಿಲ್ಲ.
ಅಯ್ಯೋ. ಹಾಂ
ಎಸ್ ತೊಗೊಂಡ್ರೆ ಒಂದು ಲೆಂತಿಗೆ ಗಿಡ್ಡಕ್ಕಿರ್ತೈತಿ, ಆಮೇಲೆ ಕರೆಕ್ಟ್ ಆಕೈತಿ ಫಿಟ್ಟಿಂಗ್.
ಹಾಂ. ಓಕೆ.
ಎಮ್ ತೊಗೊಂಡ್ರೆ ಲೆಂತಿಗೆ ಫುಲ್ ಅಳಗಾಳ ಅಳಗ, ಬಟ್ ಕರೆಕ್ಟ್ ಇರ್ತೈತಿ, ಲೆಂತ್ ಕರೆಕ್ಟ್ ಇರ್ತೈತಿ, ಬಟ್ ಫಿಟ್ಟಿಂಗ್ ಎಲ್ಲ ಹೋಗಿರ್ತೈತಿ ಹಿಂಗೆ.
ಹಾಂ. ಓಕೆ.
ಅದಕ್ಕೆ ಸ್ವಲ್ಪ ಅದು ಕರೆಕ್ಟ್ ಆಗ್ಬೇಕಂತ ಅಷ್ಟೆ.
ಓ, ಸ್ವಲ್ಪ ವೆಯ್ಟ್ ಬರಲಿ ಅಂತ ಅಂದ್ಬಿಟ್ಟು ಹೋಗಿದ್ದ.
ಹ್ಞೂ, ಹಾಂ, ಪ್ಯಾಂಟ್ ಅಂತೂ ಬೆಲ್ಟ್ ಇಲ್ಲ ಅಂದ್ರೆ ಮುಗೀತು, ಪ್ಯಾಂಟ್ ಹಾಕೊಳಕ್ ಆಗೋದಿಲ್ಲ, ವೇಸ್ಟ್.
ಅಯ್ಯಯ್ಯೋ, ಬೇಡ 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 ಬೇಡ. ಕಾಲೇಜ್ಗೆಲ್ಲ ಹೋಗ್ಬೇಕಲ್ಲಿ, ಹೆಣ್ಮಕ್ಳೆಲ್ಲ ಇರ್ತಾರೆ, ಆಮೇಲೆ ತೊಂದರೆ ಬೇಡ.
ಬೆಲ್ಟ್ is ಮ್ಯಾಂಡೇಟರಿ ಆಗೈತೆ ಅದಕ್ಕೆ.
Belt is mandatory. Okay. So ಈಗ ರೀಲ್ಸ್ ಎಲ್ಲ ಮಾಡುವಾಗ ಇಷ್ಟೊಂದು ಜನ ಜೊತೆ ನೀವು ರೀಲ್ಸ್ ಮಾಡ್ತಿರ್ತೀರ. ಈಗ ಒಬ್ಬೊಬ್ರದ್ದು ಒಂದೊಂದು ಕಾನ್ಸೆಪ್ಟ್ ಇರುತ್ತೆ, ಒಬ್ಬೊಬ್ರದ್ದು ಒಂದೊಂದು ಏನೋ ಒಂದು ಬೇರೆ ಐಡಿಯಾಗಳಿರುತ್ತೆ.
ಹ್ಞೂ,
ಸೊ ಈ ಥರ ಎಲ್ಲರೂ ಸೇರಿ ರೀಲ್ಸ್ ಮಾಡುವಾಗ ಏನಾದರೂ ನಿಮ್ಮಲ್ಲೇ ಒಂದು ಕ್ಲ್ಯಾಶಸ್ಸು, ಅಂದರೆ ಜಗಳ ಅಂತ ಹೇಳಲ್ಲ ನಾನು, ಸೊ ಆ ಥರ ಕಾನ್ಫ್ಲಿಕ್ಟ್ಗಳಾಗಿದ್ದೇನಾದರೂ ಆ ಥರ ಏನಾದರೂ ನೆನಪಿದೆ ಏನಾದರೂ?
ಹಾಂ, ಇಲ್ಲ, ಹಂಗೆ ಕಾನ್ಫ್ಲಿಕ್ಟ್ಸ್ ಯಾವುದೂ ಆಗಿಲ್ಲ.
ಆ ಥರ ಏನೂ ಆಗೋದಿಲ್ಲ ಯಾವತ್ತೂ.
ಹ್ಞೂ, ಅಂದ್ರೆ ನಾವು ಎಲ್ಲೆಲ್ಲೂ ಒಬ್ಬೊಬ್ಬರು ಕ್ರಿಯೇಟರ್ ಕಡೆನೂ ಒಂದೊಂದು ಏನಾರು ಒಂದು ಅವ್ರ ಕಡೆ ಒಂದು ಇರ್ತೈತಿ, ಲೈಕ್ ಅವ್ರದ್ದು ಒಂದು ಕ್ಯಾರೆಕ್ಟರೈಸೇಷನ್, ಆಮೇಲೆ ಅವ್ರು ಹೆಂಗೆ ಕಾಂಟೆಂಟ್ ಮಾಡ್ತಾರೆ, ಅದು ಅವ್ರದ್ದೇ ಒಂದು ಪ್ಯಾಟರ್ನ್ ಇರ್ತೈತಿ.
ಹ್ಞೂ ಹ್ಞೂ ಕರೆಕ್ಟು.
ಸೊ ಒಬ್ಬರ ಕಡೆ ಹೋಗಿ ಒಂದೊಂದು ಕಲ್ತ್ಕೊಂಬರ್ತೇವೆ ಅಷ್ಟೇ. ಈಗ ಒಬ್ಬರ ಜೊತೆ ಹೋದಾಗ ಏನೋ ಅವ್ರದ್ದು ಒಂದು ಬೇರೆ ಜಾನ್ರ, ಅವ್ರು ಮಾಡೋ ಕ್ರಿಯೇಷನ್ನೇ ಬೇರೆ, ಅವ್ರು ಬರೆಯೋ ಸ್ಕ್ರಿಪ್ಟ್, ಅವ್ರು ಹೆಂಗೆ ವಿಚಾರ ಮಾಡ್ತಾರೆ ಅದೆಲ್ಲ ಬೇರೆ ಇರ್ತೈತಿ.
ಹ್ಞೂ ಹ್ಞೂ
ಒಬ್ಬೊಬ್ಬರಿಂದನೂ ಒಂದೊಂದು ಕಲ್ತ್ಕೊಂಡು.
ಸೊ ಆ ಥರ ಜಗಳ ಎಲ್ಲ ಯಾವತ್ತೂ ಆಗಿಲ್ಲ?
ಇಲ್ಲ, ಜಗಳ ಅಂದ್ರೆ ನಾನು ಸೂರಜ ಮಾಡೋದು ಬಿಟ್ರೆ
ಅದು ಬ್ರದರ್ಸ್ ಥರ ಜಗಳ ಮಾಡ್ತಿರ್ತೀರೇನೋ?
ಜಗಳ ಸೀರಿಯಸ್ ಆಗೈತಿ.
ಸೀರಿಯಸ್ ಆಗಿ ಜಗಳ ಆಗಿದೆಯಾ? ಇಲ್ಲ. ಆಗಿದೆ.
ಅದೇ ಅಷ್ಟೇ ಇನ್ಸ್ಟಂಟ್.
ಸುಮ್ಮನೆ ಅಲ್ಲಲ್ಲೇ ಅಲ್ಲೇ ಮಾಫಿ ಆಗಿದೆ.
ಹಾಂ, ಸೀರಿಯಸ್ ಜಗಳ. ಹಾಂ ಹಾಂ, ಇದು ರೀಲ್ಸ್ ಹಿಂಗೆ ಸುಮ್ಮನೆ.
ಯಾವ ವಿಷಯಕ್ಕಾಗಿದೆ ಏನಾದ್ರು? ಏನಕ್ಕಾಗಿದೆ? ಯಾವ್ದಾರ ಒಂದು ಇನ್ಸಿಡೆಂಟ್ ಹೇಳಿ ನೋಡೋಣ.
ಅದೇ ಒಂದು ಯಾವುದೋ ಒಂದು ವಿಡಿಯೋ ಶೂಟ್ ಮಾಡತ್ತಿದ್ವಿ.
ಹಾಂ,
ಸೊ ಅದ್ರಾಗ ನಾನು ಭಾಳ ಓವರ್ ಥಿಂಕ್ ಮಾಡ್ತೀನಿ.
ಓಕೆ.
ಆ ಕಾನ್ಸೆಪ್ಟ್ ನಂಗೆ ಏನು ಅನ್ನಿಸ್ತು, ಅದು ಭಾಳ ಇದೈತಿ, ಒಫೆಂಡ್ ಅಕ್ಕರ್ ಜನ ಬೇಡ ಅಂತ ನಾನು ಅದ್ರಾಗ ಏನು ಇರುದಿಲ್ಲ ಕರೆ ಹೇಳ್ಬೇಕಂದ್ರೆ ನಾ ಸುಮ್ಮನೆ ಓವರ್ ಥಿಂಕ್ ಮಾಡಿ ಏನೋ ವಿಚಾರ ಮಾಡಿರ್ತೀನಿ.
ಓ ಹಾಂ, ಹ್ಞೂ, ಹಾಂ ಹಾಂ,
ಅದಕ್ಕೆ ಅವ ಆಯ್ತು ಹಂಗಾರೆ ಹಂಗೆ ಹಿಂಗೆ ಕಾನ್ಸೆಪ್ಟ್ ನಾ ಮಾಡ್ಕೋತೀನಿ, ನೀ ಏನು ಬರ್ಬೇಡ ಆ್ಯಕ್ಟ್ ಮಾಡ್ಕೊಡೆ ಹಂಗೆ ಹಿಂಗೆ ಸುಮ್ಮನೆ ಜಗಳ.
ಅಯ್ಯೋಯ್ಯೋ. ಸೊ ಆಮೇಲೆ ಸರಿ ಹೋಯ್ತಾ ಹೋಗ್ಲಿ ಅದು?
ಹ್ಞೂ ಹಾಂ, ಇನ್ಸ್ಟಂಟ್.
ಸೊ ಯಾರ ಕಾನ್ಸೆಪ್ಟ್ ಆಮೇಲೆ ರೀಲ್ ಮಾಡಿದ್ರಿ ಅದು ಹೋಗ್ಲಿ? ಅವ್ರು ನೀವು ಮಾಡ್ಲೇ ಇಲ್ವಾ ಅದನ್ನ?
ಅವನ ಹಾಕೊಂಡ, ನಾ ಮಾಡಲಿಲ್ಲ. ಅದೇನೋ 2-3 ಮಿಲಿಯನ್ ಹೋಗ್ಬಿಡುತ್ತೆ ಆಮೇಲೆ, ಏನಾಗಿಲ್ಲ.
ಅಯ್ಯೋ ನೋಡಿ ಮಾಡಿದಿದ್ರೆ. ಬಟ್ ಈಗ ನೀವು ಮಾಡಿರೋ ರೀಲ್ಸ್ನ ಈಗ ನಿಮ್ಮ ಫ್ರೆಂಡ್ ಸರ್ಕಲ್ ಬಿಟ್ಟು ಬೇರೆ ಯಾರಾದ್ರೂ ಪಬ್ಲಿಕ್, ಇವಾಗ ಎಷ್ಟೊಂದು ಜನ ಅಫೆಂಡ್ ಆಗೋರು ಇರ್ತಾರೆ ಈಗ ಕೆಲವೊಂದು ಕಾನ್ಸೆಪ್ಟ್ಗಳಿಗೆ, ಸೆನ್ಸಿಟಿವ್ ಮ್ಯಾಟ್ರ್ಗಳಿರುತ್ತೆ.
ಹ್ಞೂ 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 ಹೌದು.
ಸೊ ಆ ಥರ ಪಬ್ಲಿಕ್ಕಿಂದ ಯಾರಾದರೂ ಅಫೆಂಡ್ ಆಗಿ ನಿಮ್ಗೆ ಏನಾದರೂ ಅಂದಿದ್ದು ಆ ಥರ ನೆಗೆಟಿವ್ ಆಗಿ ಇದೆಯಾ?
ನೆಗೆಟಿವ್ ಇಲ್ಲ, ಬಟ್ ಹಿಂಗೆ 18+ ಕಾಂಟೆಂಟ್, ಅಡಲ್ಟ್ ಕಾಂಟೆಂಟ್ ಅಂದ್ರೆ ಏನಂಗೆ ಇದು ವಿಜುವಲೈಸ್ ಇರಲ್ಲ ಮಾತೊಳಗೆ ಏನಾರು.
ಹ್ಞೂ
ಆಮೇಲೆ ನಮ್ಮ ಕಡೆ ಬೈಗಳ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ
ಅದ್ರ ಸಂಬಂಧ ಸ್ವಲ್ಪ ಜನ ಬೈಗಳ ಎಲ್ಲ ಯೂಸ್ ಮಾಡಬೇಡ್ರಿ ಅಂದ್ರೆ ನಮ್ಮ ಮಕ್ಕಳೆಲ್ಲ ನೋಡ್ತಿರ್ತಾರೆ ಅಂತ.
ಓ ಸರಿ ಸರಿ, ಓಕೆ.
ಸೊ ಅದು ಒಂದು ಸ್ವಲ್ಪ ಕಮ್ಮಿ ಮಾಡ್ಕೊಂಡೇವಿ ಈಗೀಗ.
ಮಾಡಿದ್ದೀರಾ, ಕಮ್ಮಿ ಮಾಡಿದ್ದೀರಾ. ಸೊ ಇನ್ಪುಟ್ ತೊಗೊಂಡಿದ್ದೀರಾ ಜನರಿಂದ?
ಭಯ ಆತಿಲ್ಲ. ಹಾಂ, ಆಬ್ವಿಯಸ್ಲಿ.
Okay okay. So ಈಗ ರೀಲ್ಸ್ ಮಾಡೋರಿಗೆ RCB ಅಂತಂದರೆ ತುಂಬ ಇಷ್ಟ. ಬರೀ ರೀಲ್ಸ್ ಮಾಡೋರ್ಗಲ್ಲ, ಎಲ್ರಿಗೂ RCB ಅಂದರೆ ಪ್ರಾಣ.
ಹ್ಞೂ ಹಾಂ ಹೌದು.
ಸೊ ಈ RCB ಮೇಲೆ ನೀವು ರೀಲ್ಸ್ ಮಾಡಿದ್ದೀರಾ ಏನಾದರೂ?
RCB ಒಳಗೆ ಅವಾಗ ಮಾಡ್ತಿದ್ದೆ, ಅಂದ್ರೆ ನಾನು 10th ಇದ್ದಾಗ ವಿರಾಟ್ ಕೊಹ್ಲಿದೆಲ್ಲ ಫುಲ್ ಫ್ಯಾನ್.
ಓಕೆ. ಹ್ಞೂ, ನೀವು ಫ್ಯಾನ್ ವಿರಾಟ್ ಕೊಹ್ಲಿದು?
RCB match ನಾ ಯಾವ ಮ್ಯಾಚ್ ನೋಡ್ತಿರ್ಲಿಲ್ಲ, RCB ಒಂದೇ ಮ್ಯಾಚ್ ನೋಡ್ತಿದ್ದೆ ಅವಾಗ.
ಓ ಸರಿ.
ಹಾಂ ಹ್ಞೂ ಹಾಂ, ಅವಾಗ ಮಾಡೀನಿ ಅವಾಗ ಏನೋ ಹಿಂಗೆ.
ಹಾಂ, ಸರ್ ಮಾಡಿದಿರಾ ರೀಲ್ಸ್ ನೀವು ಹಾಗಿದ್ರೆ? ಸೊ ಇವಾಗ ಮಾಡ್ತಿಲ್ಲ RCB ಬಗ್ಗೆ?
ಇಲ್ಲ ಇಲ್ಲ, RCB ಮೇಲೆ ಮಾಡಿಲ್ಲ.
ಯಾಕೆ ಇವಾಗ ಯಾಕೆ ಮಾಡ್ತಿಲ್ಲ?
ಅಂದ್ರೆ ಈಗ ಮಾಡ್ಲಿಲ್ಲ ಅಕ್ಕ, ಎಲ್ಲರೂ ಮಾಡತ್ತಾರಲ್ಲ, ಎಲ್ರದ್ದು ನೋಡೇ ಖುಷಿ ಪಡೋದು ಈಗ.
ಹೌದಾ, ಓಕೆ.
ಎಲ್ಲರೂ RCB ಮೇಲೆ ಮಾಡತ್ತಾರಲ್ಲ, ಸೊ ನೋಡಿ.
ಕುಡ್ದಾಗ ಮನ್ಸಿನ ಮಾತುಗಳು ಹೊರಗೆ ಬರ್ತವೆ, ಈ ಒಂದು ರೀಲ್ಸನ್ನ ಮಾಡ್ತೀರಾ ನೀವು. ಅದು ನಿಜಾನೋ ಅಲ್ವೋ ನನಗೆ ಗೊತ್ತಿಲ್ಲ. ಕುಡ್ದಾಗ ನಿಜವಾಗ್ಲೂ ಅದು ನಿಜಾನೇ ಹೇಳ್ತಾರ ಜನ ಏನು ಅಂತ ಅನ್ಸುತ್ತೆ ನಿಮಗೆ?
ನಾ ಕುಡ್ದಿಲ್ಲ ಅಕ್ಕ, ಗೊತ್ತಿಲ್ಲ.
ಗೊತ್ತಿಲ್ಲ. ಬಟ್ ಈ ರೀಲ್ಸ್ ಕಾನ್ಸೆಪ್ಟ್ ಮಾಡ್ತೀರಾ ಈಗ, ಆ ಕಾನ್ಸೆಪ್ಟ್ ಒಂದ್ ಎರಡು ಲೈನ್ ನಮಗೋಸ್ಕರ ಹೇಳ್ಬೋದಾ?
ಹಾಂ okay.
Yes, come on, action.
ನಾವು ಕುಡ್ದಾಗ ಇದ್ದಿದ್ದನ್ನ ಇದ್ದಂಗೆ ಹೇಳ್ಬಿಡ್ತೇವೆ, ಮನಸ್ಸೊಳಗೆ ಏನಿರ್ತೈತಲ್ಲ ಅದನ್ನ ಒದರಿ ಬಿಡ್ತೇವೆ. ಏನಿಲ್ಲ, ಮೊನ್ನೆ ನಮ್ಮ ಸಾವ್ಕಾರಗೆ ಹೋಗಿ, ಸಾವ್ಕಾರ ನಿಮ್ಮ ಹೆಂಡತಿ ನೋಡಾಕ ಭಾರಿ ಅದಾರ ಅಂದ. ಇದ್ದಿದ್ದನ್ನ ಇದ್ದಂಗೆ ಹೇಳೇನಿ, ಮಂಗ್ಯ ನಮ್ಮ ಮಗ ನಾಯಿ ಹೊಡ್ದಂಗೆ ಹೊಡ್ದಾನ.
So cute, ಎಷ್ಟು ಚೆನ್ನಾಗಿ ಮಾಡಿದ್ರಿ ನಿಜವಾಗ್ಲೂ, ಸಖತ್ತಾಗಿತ್ತು. ಆ್ಯಂಡ್ ರೀಲ್ಸಲ್ಲಿ ನೋಡೋದಕ್ಕೂ ಲೈವ್ ಆಗಿ ನೋಡೋಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ತುಂಬ ಚೆನ್ನಾಗಿ ಮಾಡಿದ್ರಿ. ಸೊ ಈ ಕಾನ್ಸೆಪ್ಟ್ಗೆ ಐಡಿಯಾ ಹೇಗೆ ಬಂದಿದ್ದು ನಿಮಗೆ?
ಕುಡ್ಕಂದ ನಾವು ಕುಡ್ಕ ಅಂತನ ಅರ್ಧ ಮಂದಿಗೆ ಗೊತ್ತಾಗಿದ್ದು. ನಾವು ಏನು ಕುಡ್ಕನ್ ಕಾನ್ಸೆಪ್ಟ ನಮ್ಗೆ ಅರ್ಧ ಮಂದಿಗೆ ನಮ್ಗೆ ರೀಚ್ ಆಗಿದ್ದು. ನಾವು ಮಂದಿಗೆ ಮಂದಿ ಅದನ್ನ ಲೈಕ್ ಮಾಡೋದು ಜಾಸ್ತಿ, ಕುಡ್ಕನ್ ಕಾನ್ಸೆಪ್ಟ್ ಜಾಸ್ತಿ.
ಓಕೆ, ಹಾಂ,
ಸೊ ಹಂಗಾಗಿ ಕುಡ್ಕನ್ ಮೇಲೆ ಭಾಳ ರೀಲ್.
ತುಂಬ ಮಾಡಿಬಿಟ್ಟಿದ್ದೀರ ಕಾನ್ಸೆಪ್ಟ್ಗಳನ್ನ. ವಾವ್, ತುಂಬ ಚೆನ್ನಾಗಿ ಮಾಡಿದ್ರಿ. ಮಾತ್ರ ಬಾಡಿ ಲ್ಯಾಂಗ್ವೇಜ್ ಇರಬಹುದು, ಆ ಕುಡ್ದಾಗ ಒಂಥರ ವಾಯ್ಸ್ ನಾಲ್ಗೆ ಎಲ್ಲ ಹೊರ ತಿರ್ಗಲ್ವಲ್ಲ, ಆ ಥರದ್ದೆಲ್ಲ ವೆರಿ ನೈಸ್. ಸೊ ಈಗ ನೀವು ರೀಲ್ಸ್ಗಳು ಮಾಡುವಾಗ ನಿಮಗೆ ಕ್ಯಾಮ್ರಾಮನ್ ಯಾರು?
ಕ್ಯಾಮ್ರಾಮನ್ ಅಂದ್ರೆ ಈಗ ಫ್ರೆಂಡ್ಸ್
ಅಯ್ಯೋ, ಓಕೆ, ಫ್ರೆಂಡ್ಸ್ ಇರೋದೇನಕ್ಕಲ್ವಾ, ಏನೋ ಒಂಥರ ಹೆಲ್ಪ್ ಆಗಲಿ.
ಎಲ್ಲರೂ ಎಲ್ಲರೂ friends.
ಹಾಂ,
Friends, most of the friends ನನಗೆ ಹೆಲ್ಪ್ ಮಾಡ್ತಾರೆ ಎಲ್ಲರೂ.
ಅಲ್ಲ, ತುಂಬ ಟೇಕ್ಗಳು ತೊಗೊಳ್ಳುವಾಗ ಏನಾದರೂ ಫ್ರೆಂಡ್ಸಿಗೆ ಏನಾದರೂ ಪೇಷನ್ಸ್ ಹೋಗಿ, ಏ ಎಷ್ಟು ಸಲ ಮಾಡೋದು ಹೋಗೋ, ಓ ಇವರೇನು ಇಲ್ಲಿದ್ದಾರೆ ಇವ್ರ ಫ್ರೆಂಡ್ ಆಪತ್ ಬಾಂಧವರೊಬ್ರು, ಸೊ ಆ ಥರ ಅಂದಿದಾರ? ಎಷ್ಟು ಟೇಕ್, ಹೈಯೆಸ್ಟ್ ಟೇಕ್ಸ್ ತೊಗೊಂಡಿರೋದು ಯಾವುದು ನೀವು?
ತಲೆಗೆ ಎಷ್ಟು ಒಂದು 50 ಮಾಡಿದ್ದೆ. ಒಂದು ಯಾವುದೋ ರ್ಯಾಂಟ್ ವಿಡಿಯೋ ನಾ ಒಬ್ಬನೇ ಇಟ್ಟು ಮಾಡಿದ್ದೆ.
ಒಬ್ಬ.
ಟ್ರೈಪಾಡ್ ಇಟ್ಟು ಸುಮ್ಮನೆ ಮಾತಾಡತ್ತಿದ್ದು, ಸುಮ್ಮನೆ ಮಾತಾಡತ್ತಿದ್ದು.
ಸೊ ಅದಕ್ಕೆ ಯಾರು ಕ್ಯಾಮ್ರಾಮನ್ ಇರಲಿಲ್ಲ, ಬಚಾವಾದ್ರಿ ನೀವು.
ಇರ್ಲಿಲ್ಲ ಅದನ್ನ ಪೇಷನ್ಸ್ ಹೋಗ್ಬಿಡ್ತದ.
ಸೊ ಇಲ್ಲಾಂದಿದ್ರೆ ಅಷ್ಟೇ
ಅಷ್ಟು 50 ಟೇಕ್ ಮಾಡಿ ಮತ್ತೆ ಫಸ್ಟ್ ಟೇಕ್ ಏನಾಗೈತೆ ಅದನ್ನ ಹಾಕೇನಿ ವಿಡಿಯೋ.
ಅದನ್ನೇ ಹಾಕದ ಅಲ್ಲ. ಇದನ್ನೇನಾದ್ರೂ ಕ್ಯಾಮ್ರಾಮನ್ ಫ್ರೆಂಡ್ಸನ್ನ ಇಟ್ಟಿದ್ದಿದ್ರೆ ಏನಾಗ್ಬೇಕಿತ್ತು ನಿಮ್ ಗತಿ?
ಸತ್ತೋಕಿದ್ರು.
ಅಷ್ಟೇ ಅಲ್ವಾ, ಅವ್ರು ಸತ್ತೋಗ್ತಿದ್ರು ನೀವು ಸತ್ತೋಗ್ತಿದ್ರೋ ಗೊತ್ತಿಲ್ಲ. ಸೊ ಈ ಶೂಟ್ ಎಲ್ಲ ಆದ್ಮೇಲೆ ಎಡಿಟಿಂಗ್ ಯಾರು ಮಾಡೋದು? ಅದು ನೀವೇನ?
ಎಡಿಟಿಂಗ್ ನಾವು ಅಂದ್ರೆ ಈಗ ಕೊಲಾಬ್ ಎಲ್ಲ ಮಾಡಿದಾಗ ಅವ್ರು ಮಾಡಿರ್ತಾರೆ ಬೇರೆಯವ್ರು.
ಹ್ಞೂ ಹ್ಞೂ
ನಂದು ಕಾನ್ಸೆಪ್ಟ್ಸ್ ಎಲ್ಲ ನಾನು ಹಿಂಗೆ ಎಡಿಟ್ ಮಾಡ್ಕೊಳ್ಳಿ.
ನೀವು ಎಡಿಟಿಂಗ್ ಮಾಡ್ತೀರಾ. ಸೊ ಎಡಿಟಿಂಗ್ ಏನೋ ತುಂಬ ಕಷ್ಟ ಇರುತ್ತೆ, ತುಂಬ ಕಟ್ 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 ಮಾಡೋದೇನಾರು ಇರುತ್ತಾ ಅಥವಾ?
ನಾ ಈಗ ರೀಸೆಂಟಾಗಿ ನಾ ಎಡಿಟಿಂಗ್ ಕಲ್ಯಾತೀನಿ, ಸಾಫ್ಟ್ವೇರ್ ಹಾಕೊಂಡು.
ಹ್ಞೂ
ಇಷ್ಟು ದಿನ ಮೊಬೈಲ್ ಒಳಗೆ ಮಾಡತ್ತಿದ್ದೆ.
ಓಕೆ.
ಸೊ ಈಗ ನಾನು ರೀಸೆಂಟಾಗಿ ಕಲ್ಯಾತೀನಿ ಇನ್ನು ಎಡಿಟಿಂಗ್.
ಸೊ ಈಗ ಪ್ರೊಫೆಷ್ನಲ್ ಆಗಿ ಎಡಿಟಿಂಗ್ ಮಾಡೋದನ್ನ.
ನಾ ಎಡಿಟಿಂಗ್ ಹೆಂಗೆ ಮಾಡೋದು ಅಂತ. ಈಗ ಸೂರಜ್, ಚೇತನ್ ಇವರೆಲ್ಲರೂ ಸಾಫ್ಟ್ವೇರ್ಸಲ್ಲಿ ಎಡಿಟ್ ಮಾಡ್ತಾರೆ, ನಾ ಮೊಬೈಲ್ ಒಳಗೆ ಮಾಡ್ತೀನಿ.
ಹ್ಞೂ ಹ್ಞೂ ನಾನು ಆಗಲೇ ಹೇಳ್ದಾಗೇನೆ ರೀಲ್ಸ್ ಅಂತಂದರೆ ಅಥವಾ ಏನೇ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ರು ಕಾಮೆಂಟ್ ಮಾಡೋರು ತುಂಬ ಜನ ಇರ್ತಾರೆ.
ನಾ ಈಗ ಕಲ್ಯಾತೀನಿ ಲೈಕ್.
ಈ ಕ್ಷಣಕ್ಕೆ ನಿಮಗೆ ನೆನಪಾಗುವಂಥ ಒಂದು ಫನ್ನಿ ಕಾಮೆಂಟ್, ಒಂದು ವಿಯರ್ಡ್ ಕಾಮೆಂಟ್, ಒಂದು ಅಯ್ಯೋ ಇದು ಯಾರಪ್ಪ ಈ ಥರ ಕಾಮೆಂಟ್ ಹಾಕಿದ್ದಾರೆ ಅಂತ ಡಿಲೀಟ್ ಮಾಡಿರೋ ಥರ ಕಾಮೆಂಟ್ ಯಾವ್ದಾದ್ರು ನೆನಪಿದೆಯಾ?
ಹಾಂ,
ಯಾವ್ದು ಹೇಳಿ?
ಕಾಮೆಂಟ್ಸ್ ಒಳಗೆ ಒಫೆಂಡ್ ಆಗ್ಬಿಟ್ಟಿರ್ತಾರೆ, ಬೈದ್ ಬಿಟ್ಟಿರ್ತಾರೆ, ಏ ನೀ ಏನ್ಲ ಹಿಂಗೆಲ್ಲ ಮಾಡ್ತಿ ಮಗನ, ಸಿಕ್ ಸಿಕ್, ಹಾಂ ಬೀಪ್ ಬೀಪ್ ಎಲ್ಲ ಬೀಪ್ ಲಾಸ್ಟಿಗೆ ಬೈದಿರ್ತಾರೆ, ಸಿಗ ನೀನು ಸಿಕ್ಕಂದ್ರೆ ಹೊಡೆದ ಬಿಡ್ತೇವೆ ಹಂಗೆ ಹಿಂಗೆ ಏನೇನೋ ಇರ್ತಾವೆ.
ಹಾಂ, ಎಲ್ಲ ಬೀಪ್ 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 ಅಯ್ಯೋ ದೇವ್ರೇ. ಹಾಂ ಹಾಂ
ಅದು ಎದಕ್ಕೆ ಬರೀತಾರೆ ಏನೋ ಗೊತ್ತಿಲ್ಲ, ಹಿಂಗೆ ಒಂದಿಷ್ಟು ಒಫೆಂಡ್ ಆಗಿ ಬರ್ದಿರ್ತಾರೆ.
ಹಾಂ
ಅದಾಗ ಏನು ಇರೋದೇ ಇಲ್ಲ ಆ ಕಾನ್ಸೆಪ್ಟ್ ಒಳಗೆ, ಕರೆ ಒಫೆಂಡ್ ಆಗುವಂಥದ್ದು ಇರೋದೇ ಇಲ್ಲ, ಹಂಗೂ ಆಗಿರ್ತೈತಿ.
ಹಾಂ
ಬಟ್ ಇವೆಲ್ಲ ಭಾಳ ರೇರೆಸ್ಟ್ ಕೇಸಸ್, ಭಾಳ ಮಂದಿ ಹಂಗೆ ಮಾಡೋದಿಲ್ಲ.
ಓಕೆ. ಹಾಂ
ಬಟ್ ಮೋಸ್ಟ್ ಆಫ್ ದೆಮ್ ನಮ್ಗೆ ಹಿಂಗೆ ಬೈ ನಿನ್ನ ವಿಡಿಯೋಸ್ ಭಾಳ ಚಲೋ ಇರ್ತವೆ, ಆ್ಯಕ್ಟಿಂಗ್ ಹಿಂಗೆಲ್ಲ ಭಾಳ ಚಲೋ ಕಮೆಂಟ್ಸ್ ಭಾಳ ಬಂದಿರ್ತಾವೆ.
ಹ್ಞೂ ಯಾವ್ದಾದ್ರು ಫನ್ನಿ ಕಾಮೆಂಟ್ ಏನಾದರೂ ಬಂದಿದೆಯಾ? ತುಂಬ ನಾವು ನಕ್ಕಿರೋದು ಆ ಥರ ಯಾವುದು ನೆನಪಿಲ್ಲ.
ಫನ್ನಿ ಅಂದ್ರೆ ಈಗ ಗರ್ಲ್ ಫ್ರೆಂಡ್ ಮ್ಯಾಗ ಹಿಂಗೆ. ಹಾಂ, ನೆನಪಿಲ್ಲ.
ಯಾರಾದರೂ ಹುಡುಗಿರು ಪ್ರಪೋಸ್ ಮಾಡಿರೋ ಥರ ಕಾಮೆಂಟ್ಗಳು? ಏ ಮಾಡೇ ಇರ್ತಾರಲ್ವಾ ಈಗ, Chinni I love you, Sumit I love you, ಆ ಥರ ಬಂದಿರಲ್ವಾ? Come on.
ಹಂಗೆಲ್ಲ ಇರೋದಿಲ್ಲ ಅಕ್ಕ, ಸುಮ್ಮನೆ ಟೆಕ್ಸ್ಟ್ ಹಾಕಿರ್ತಾರೆ ಹಿಂಗೆ.
I love you ಅಂತ.
I love you ಎಲ್ಲ ಇರೋದಿಲ್ಲ, ಇನಿಷಿಯಲ್ ಟೆಕ್ಸ್ಟ್ ಇರ್ತಾವಲ್ಲ, ಇದು ಡೆಸ್ಟಿನಿಗೆ ಬರೋದು I love you destiny ಇರ್ತೈತಿ.
ಮತ್ತೆ ಅದು ಏನಂತ? ಹಾಂ
ಬಟ್ ಅವು ಇನಿಷಿಯಲ್ ಟೆಕ್ಸ್ಟ್ ಸುಮ್ಮನೆ ಹಾಯ್ ಹಲೋ ಸುಮ್ಮನೆ ಹೆಂಗೆ ಹಂಗೆ ಇಲ್ಲ ಅಂದರೆ ಮಾಡಿರ್ತೀನಿ, ಅಲ್ಲ ಅಷ್ಟು ಅದನ್ನ ಕಾನ್ವರ್ಸೇಷನ್ ಬಿಲ್ಡೆಲ್ಲ ಮಾಡೋದಿಲ್ಲ.
ಹಾಂ. ಸೊ ಆ ಥರದವ್ರಿಗೆ ನೀವು ರಿಪ್ಲೈ ಮಾಡಲ್ವಾ? ಮಾಡಲ್ಲ. ಹಾಂ. ಓ
ಅವ್ರ ವಿಡಿಯೋಸ್ ಬಗ್ಗೆ ಮಾತಾಡಿರ್ತಾರೆ, ಅದಕ್ಕೆ ರಿಪ್ಲೈ ಮಾಡಿರ್ತೀನಿ ಅಷ್ಟೇ.
ಓಕೆ. ಸೊ ಈಗ ನಿಮ್ಮ ಇನ್ಬಾಕ್ಸಲ್ಲಿ ಜಾಸ್ತಿ ಹುಡುಗಿರ್ ಮೆಸೇಜಸ್ ಬರುತ್ತಾ ಇಲ್ಲ ಹುಡುಗರ ಮೆಸೇಜಸ್ ಬರುತ್ತಾ? ಏ ನಿಜ ಹೇಳಬೇಕು, ಕಮಾನ್, ಏನಿದು
ಹುಡುಗರದು ಒಂದಿರ್ತೈತಿ, ಬಟ್
ಬಂದಿರುತ್ತೆ? ಎಲ್ಲಾರ್ದು ಬಂದಿರುತ್ತೆ. ನೀವು ರಿಪ್ಲೈ ಜಾಸ್ತಿ ಯಾರಿಗೆ ಮಾಡೋದು?
ರಿಪ್ಲೈ ಹುಡುಗರಿಗೆ ಹುಡುಗಿರಿಗೆ ಮಾಡೋದು.
ಎಲ್ರಿಗೂ ಮಾಡ್ತೀರಾ? ಅಯ್ಯಯ್ಯೋ, ಅಲ್ಲಿ ನೋಡಿ ಕಳ್ಳ ಇವಾಗ ಸಿಗಾಕೋತಾ ಇದಾರೆ.
ಅಂದರೆ
ಹಾಂ,
ನನ್ನೊಂದು ಪ್ರೈವೇಟ್ ಅಕೌಂಟ್ ಇತ್ತು, ಅದಕ್ಕೆ ಬಂದು ಅದ್ರಾಗೆಲ್ಲ ಫುಲ್ ಇನ್ಬಾಕ್ಸ್ ಒಳಗೆ ಹುಡುಗಿರು ಇರ್ತಿದ್ರು.
ಹುಡುಗಿರ್ ಮೆಸೇಜ್ ಬರ್ತಿರ್ತಾರೆ. ಸೊ ಅವಾಗ ನಾಚಿಕೆ ಆಗುತ್ತೆ ನಿಮಗೆ ಹುಡುಗಿರು ಏನಾದ್ರು ಈ ಥರ ಏನಾದ್ರು ಕಳಿಸಿದ್ದಾಗ ಮೆಸೇಜು?
ಬಟ್ ಇನಿಷಿಯಲ್ ಡೇಸ್ ಅಕ್ಕಿತ್ತು ಏನಾರ ಹಿಂಗೆ, ಈಗ ಸ್ವಲ್ಪ ಇಷ್ಟ ಆಗೈತೆ ಅದಕ್ಕೆ.
ಹಾಂ, ಈಗ ಅಭ್ಯಾಸ ಆಗೋಗಿದೆ.
ಬಟ್ ಹುಡುಗರೇ ಅವ್ರದ್ದು ಒಂಥರ ಇದೇ ಬೇರೆ, ಸ್ವಾಗ ಬೇರೆ ಇರ್ತೈತಿ.
ಹಾಂ, ಸೊ ಹೋ
ಬೈ ವಿಡಿಯೋಸ್ ಭಾರಿ ಮಾಡುತ್ತೆ ಹೆಂಗೆ ಹಿಂಗೆ ಎಲ್ಲ.
ಹಾಂ.
ಸೊ ಅವ್ರಿಗೆಲ್ಲ ಖುಷಿಯಾಗಿರ್ತೈತಿ ರಿಪ್ಲೈ ಮಾಡೋದು.
ಸೊ ಅದೇನು ಹುಡುಗರು ಸ್ವ್ಯಾಗಲ್ಲಿ ಮೆಸೇಜ್ ಮಾಡ್ತಾರೆ, ಹುಡುಗಿರು ಮಾತ್ರ ಬೇರೆ ಥರ ಮೆಸೇಜ್ ಮಾಡ್ತಾರಾ?
ಹಾಂ, ಹುಡುಗಿರು ಮಾಡಿರ್ತಾರೆ ಹಿಂಗೆ ವಿಡಿಯೋಸ್ ಚಲೋ ಇರ್ತವೆ. ಅದೇ ಹೇಳಿದೆ ಅಕ್ಕ, initial stage.
ಚಲೋ, Initial stage.
Stage.
Okay.